गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತ್ಯಂತ ವಿಜೃಂಭಣೆಯಿಂದ ಗಣೇಶನನ್ನು ಕೂರಿಸಲಾಯಿತು. ಇವತ್ತು ವಿಸರ್ಜನೆ ಟೈಮ್ನಲ್ಲಿ ಸಾಂಸ್ಕೃತಿಕವಾಗಿ ಕಲಾ ತಂಡಗಳಿಂದ ಹಾಗೂ ವಿಶೇಷವಾಗಿ ಪ್ರತಿ ವರ್ಷ ದಸರಾ ಉತ್ಸವ ಮಾಡಿದಾಗೆ ಈ ವರ್ಷ ಗಣೇಶನ ಉತ್ಸವ ಥರ ಪ್ರತಿ ಯುವಕರು ಹೆಗಲು ಕೊಟ್ಟು ಗಣೇಶನ ವಿಸರ್ಜನೆ ಮಾಡ್ತೇವೆ ಅಂತಂದು ಈ ನಮ್ಮ ಹ್ಯಾಪಿ ಗಜಾನನ ಯುವಕರಿಂದ ನಾವೆಲ್ಲರೂ ಸಂಕಲ್ಪ ಮಾಡಿದ್ವಿ. ಆ ಥರ ಇದೇ ವರ್ಷ ಗಣೇಶನಿಗೆ ಹೆಗಲು ಕೊಟ್ಟು ಗಣೇಶನ ವಿಸರ್ಜನೆ ಮಾಡ್ತಿದ್ವಿ. ಗುಂಡಂ ಕ್ಯಾಂಪ್ಲಸಿಂದ ಗಣೇಶ ಸರ್ಕಲ್ಲು, ದುರ್ಗಂಗುಡಿ, ಆಮೇಲೆ ಗಾಂಧಿ ಚೌಕು, ಆಮೇಲೆ CBS circle ಮುಖಾಂತರ ದಾಸನಾಳಿಗೆ ವಿಸರ್ಜನೆ ತಲುಪುತ್ತದೆ.
ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು 11ನೇ ದಿನ ಗಣಪತಿ ಇರೋದು. ನಾವು ಸನಾತನ ಧರ್ಮ ಬಗ್ಗೆ, ಸನಾತನ ಧರ್ಮ ರೀತಿಯ ಒಂದು ಸಂಸ್ಕೃತಿಯ ಪ್ರಕಾರ ಹೆಣ್ಮಕ್ಳು 101 ಮಂದಿ ಕಳಸ ತಗೊಂಡು ಹೋಗ್ತಾ ಇದ್ದಾರೆ. ಅದೇ ಥರ ಯಾವ ಥರ ವೆಂಕಟರಮಣನ ಪಲ್ಲಕ್ಕಿ ಬರ್ತವೆ, ರಥಯಾತ್ರೆಗಳು ಬರುತ್ತೆ, ಅದೇ ಥರ ನಾವು ಈ ಗಂಗಾವತಿಯಲ್ಲಿ ಹೊಸ ರೀತಿಯ ಇದು, ಏನು ಕಳಸದೊಂದಿಗೆ ನಾವು ಪಲ್ಲಕ್ಕಿಯಲ್ಲಿ ನಾವು ಗಣಪತಿಯನ್ನು ಕಳಿಸ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಮತ್ತು ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೇಳ್ತೇನೆ.